2025ರ ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿ ಯಾವ ದಿನ ಆಚರಣೆ ಮಾಡಬೇಕು, ಪೂಜೆಗೆ ಶುಭ ಸಮಯ ಯಾವುದು, ಆ ದಿನ ಯಾವ ಯಾವ ವಸ್ತುಗಳನ್ನ ಖರೀದಿ ಮಾಡಬೇಕು, ಅದು ಅಲ್ಲದೆ ತುಂಬಾ ಜನ ಆ ದಿನ ಸಾಕಷ್ಟು ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿರ್ತೀರಾ. ಅಂದ್ರೆ ಮನೆ ಗೃಹ ಪ್ರವೇಶ ಆಗಿರ್ಬೋದು ಅಥವಾ ಭೂಮಿ ಪೂಜೆ ಆಗಿರ್ಬೋದು. ಆದ್ರೆ ಮನೆ ಬದಲಾಯಿಸೋದು, ಹಾಲುಕ್ಕಿಸುವಂಥದ್ದು, ಮದುವೆ, ಮುಂಜಿ, ನಾಮಕರಣ, ನಿಶ್ಚಿತಾರ್ಥ, ಸೀಮಂತ, ಹೀಗೆ ಸಾಕಷ್ಟು ಪ್ಲಾನ್ ಮಾಡ್ಕೊಂಡಿರ್ತೀರಾ. ಹಾಗಾದ್ರೆ ಅಕ್ಷಯ ತೃತೀಯ ದಿನ ಏನು ಮಾಡಬೇಕು, ಈ ಎಲ್ಲವನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರನ್ನ ನಂಬೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಓಂ ಕುಬೇರಾಯ ನಮಃ ಅಂತ ಕಮೆಂಟ್ ಮಾಡಿ. ಈ ವರ್ಷದ ಅಕ್ಷಯ ತೃತೀಯ ತುಂಬಾ ಒಳ್ಳೆಯ ನಕ್ಷತ್ರ ಮತ್ತೆ ಶುಭ ಯೋಗದಿಂದ ಕೂಡಿದೆ. ಯಾರೆಲ್ಲ ಈ ವರ್ಷ ಒಂದೊಳ್ಳೆ ಶುಭ ಕಾರ್ಯ ಮಾಡ್ತಾ ಇದ್ದೀರಾ, ಹೊಸ ವ್ಯಾಪಾರಗಳನ್ನ ಶುರು ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಬನ್ನಿ ಈ ದಿನದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀವಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುವಂತಹ ಶುಭ ದಿನ ಈ ಅಕ್ಷಯ ತೃತೀಯ. ಈ ದಿನ ವಿಷ್ಣು ಮತ್ತೆ ಲಕ್ಷ್ಮಿಯನ್ನ ಪೂಜೆ ಮಾಡೋದು, ಚಿನ್ನ ಖರೀದಿ ಮಾಡೋದು, ಹೊಸ ಕಾರ್ಯಗಳನ್ನ ಆರಂಭ ಮಾಡುವಂಥದ್ದು, ದಾನ ಮಾಡೋದು ಅತ್ಯಂತ ಶುಭಕರ. ಈ ಒಂದು ಶುಭ ಸಮಯದಲ್ಲಿ ನಾನು ಕೂಡ ನಿಮ್ಗೊಂದು ಒಳ್ಳೆ ವಿಚಾರವನ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೌದು, ವರ್ಷದ ಇದೇ ಅಕ್ಷಯ ತೃತೀಯ ದಿನ ಅಂದ್ರೆ ಮೇ 10ನೇ ತಾರೀಕು ನಾವು ಕೂಡ ಭೂಮಿ ಪೂಜೆ ಮಾಡಿ ಮನೆ ಕನ್ಸ್ಟ್ರಕ್ಷನ್ ಅನ್ನ ಶುರು ಮಾಡಿದ್ವಿ. ಈ ವರ್ಷ ಅಕ್ಷಯ ತೃತೀಯ ಬೇಗನೆ ಬಂದಿದೆ. ಗೃಹ ಪ್ರವೇಶ ಮಾಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡು, ಆದ್ರೆ ನಾವು ಅಂದುಕೊಂಡ ಸಮಯಕ್ಕೆ ಕೆಲಸ ಮುಗಿಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಮುಂದಕ್ಕೆ ಹಾಕೊಂಡಿದ್ದೀವಿ. ಈ ವಿಷಯ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೂ ಕೂಡ ತುಂಬಾನೇ ಖುಷಿ ಆಯ್ತು. ಪ್ರತಿಯೊಬ್ಬರ ಶುಭ ಹಾರೈಕೆ, ಆ ಭಗವಂತನ ಶುಭ ಆಶೀರ್ವಾದದಿಂದ ತುಂಬಾ ವರ್ಷದಿಂದ ಅಂದುಕೊಂಡ ಕಾರ್ಯವನ್ನ ಪ್ರಯತ್ನ ಪಡ್ತಾ ಇದ್ದದ್ದು ಹೋದ ವರ್ಷ ನಮ್ಮ ಕೈಗೂಡ್ತು ಅಂತಾನೆ ಹೇಳ್ಬಹುದು. ಇಂಥ ಶುಭ ದಿನದಲ್ಲಿ ಕೆಲಸ ಶುರು ಮಾಡಿದ್ರಿಂದ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ನಿರ್ವಿಘ್ನವಾಗಿ ಕೆಲಸ ನಡೀತಾ ಇದೆ. ಭೂಮಿ ಪೂಜೆ ಎಲ್ಲ ನಾವು ಹೇಗೆ ಮಾಡಿದ್ವಿ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದೇ ಅಕ್ಷಯ ತೃತೀಯದ ದಿನದಂದು ನೀವು ಯಾರಾದ್ರೂ ಭೂಮಿ ಪೂಜೆ ಮಾಡಿ ಮನೆ ಕನ್ಸ್ಟ್ರಕ್ಷನ್ ಅನ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ನಿಮ್ಗೆ 100% ಅದು ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ಈ ದಿನದ ವಿಶೇಷತೆ ಏನು, ಅಕ್ಷಯ ತೃತೀಯ ಯಾವ ದಿನ ಯಾವ ರೀತಿ ಆಚರಣೆ ಮಾಡಬೇಕು, ಪೂಜೆ ಸಮಯ, ಹಾಗೆ ನಾವು ಒಂದು ಒಳ್ಳೆಯ ವಸ್ತುವನ್ನ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಯಾವ ಸಮಯದಲ್ಲಿ ಖರೀದಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಅಂತ ಅಕ್ಷಯ ತೃತೀಯ ಬಸವ ಜಯಂತಿಯನ್ನ ನಾವು ಆಚರಣೆ ಮಾಡ್ತೀವಿ. ಅಂದ್ರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಂತ ಅರ್ಥ. ಏಪ್ರಿಲ್ 29ನೇ ತಾರೀಕು ಸಂಜೆ 5:30ಕ್ಕೆ ತೃತೀಯ ತಿಥಿ ಪ್ರಾರಂಭ ಆಗುತ್ತೆ. ಏಪ್ರಿಲ್ 30ನೇ ತಾರೀಕು ಬುಧವಾರ ಮಧ್ಯಾಹ್ನ 2:10ಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಬುಧವಾರ 30ನೇ ತಾರೀಕು ಅಕ್ಷಯ ತೃತೀಯವನ್ನ ನಾವು ಆಚರಣೆ ಮಾಡ್ತೀವಿ. ಆ ದಿನ ಮನೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀನಾರಾಯಣರನ್ನ ಆರಾಧನೆ ಮಾಡಬೇಕು. ಪಂಚಾಂಗದ ಪ್ರಕಾರ ಈ ದಿನ ಪೂಜೆಗೆ ಶುಭ ಮುಹೂರ್ತ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೆ ಇರುತ್ತೆ. ಅಂದರೆ ಏಪ್ರಿಲ್ 30ನೇ ತಾರೀಕು ಬುಧವಾರ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12:30 ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿದ್ರೆ ಏನಾದರೂ ವಸ್ತುಗಳನ್ನು ಖರೀದಿ ಮಾಡೋದಿದ್ರೆ ಮಾಡಬಹುದು. ಅಕ್ಷಯ ತೃತೀಯ ಅಂದರೆ ತೃತೀಯ ತಿಥಿ ಹಿಂದಿನ ದಿನ ಮಂಗಳವಾರ ಏಪ್ರಿಲ್ 29ನೇ ತಾರೀಕು ಸಂಜೆ 5:30ಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವೇನಾದರೂ ಚಿನ್ನ, ಬೆಳ್ಳಿ ಈ ಥರದ ಆಭರಣಗಳು, ವಸ್ತುಗಳನ್ನು ಖರೀದಿ ಮಾಡೋದಾದರೆ ಮಂಗಳವಾರ ಸಂಜೆ ಕೂಡ ಖರೀದಿ ಮಾಡ್ಬೋದು. ಖರೀದಿ ಮಾಡಿ ಮನೆಗೆ ತಂದು ಅದನ್ನು ಚೆನ್ನಾಗಿ ತೊಳೆದು ದೇವರ ಮನೆಯಲ್ಲಿಟ್ಟು ಬುಧವಾರ ಬೆಳಗ್ಗೆ 6ರಿಂದ 12:30 ಒಳಗಡೆ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಿ ನೀವು ಆಭರಣಗಳನ್ನು ತಂದಿದ್ರೆ ನೀವು ಅದನ್ನು ಧರಿಸ್ಕೊಳ್ಬೇಕು. ಅದೇ ಸಮಯದಲ್ಲೇನೆ ಧರಿಸ್ಕೋಬೇಕು. ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಮಾರನೇ ದಿನಾನೋ ಇನ್ಯಾವಾಗ್ಲೋ ಇನ್ಯಾವುದಾದ್ರೂ ಫಂಕ್ಷನ್ಗೋ ಹೋಗುವಾಗ ಹಾಕೊಳ್ಳೋಣ ಅಂತ ನೀವು ಹಾಗೆ ಎತ್ತಿಡಬಾರ್ದು. ಈ ಸಮಯದಲ್ಲಿ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ದೇವರ ಮುಂದೆ ಇಟ್ಟಿದ್ದು ಆಮೇಲೆ ಅದನ್ನು ತೆಗೆದುಕೊಂಡು ನೀವು ಹಾಕೊಂಡು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ನೀವು ಈ ರೀತಿ ಹೊಸ ಒಡವೆಗಳನ್ನಾಗಲಿ ಹೊಸ ಬಟ್ಟೆಗಳನ್ನಾಗಲಿ ಏನೇ ತಗೊಂಡಿರಲಿ ಮೊದಲು ಅದನ್ನು ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ದಯೆಯಿಂದ ಆಶೀರ್ವಾದದಿಂದ ಈ ವರ್ಷ ಇದನ್ನು ತಗೊಂಡಿದ್ದೀನಿ, ನನಗೆ ತುಂಬ ಸಂತೋಷ ಆಗಿದೆ ಹೀಗಂತ ಹೇಳ್ಬಿಟ್ಟು ದೇವ್ರ ಹತ್ರ ನಮಸ್ಕಾರ ಮಾಡಿ ಬರಬೇಕು. ಆಮೇಲೆ ಬೇಕಾದರೆ ನೀವು ಆ ಒಡವೆಗಳನ್ನು ಅಥವಾ ಹೊಸ ಬಟ್ಟೆಗಳನ್ನು ಯಾವುದೇ ಫಂಕ್ಷನ್ಗೆ ಬೇಕಾದರೂ ಹಾಕೋಬೋದು. ಇದು ತುಂಬ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಇನ್ನು ಮನೆಗೆ ಏನಾದರೂ ಬೇರೆ ವಸ್ತುಗಳನ್ನು ಖರೀದಿ ಮಾಡಿದ್ರು ಕೂಡ ಆ ದಿನಾನೇ ಖರೀದಿ ಮಾಡ್ಬೋದು. ನೀವು ಏನೇ ತಗೊಂಡಿದ್ರು ದೇವರ ಹತ್ರ ಒಂದು ಕೃತಜ್ಞತೆಯನ್ನು ಹೇಳಲೇಬೇಕು. ಈ ವರ್ಷ ಇಂಥದ್ದನ್ನು ತಗೊಂಡಿದ್ದೀನಿ, ನಮ್ಮ ಮನಸ್ಸು ತುಂಬ ಖುಷಿಯಾಗಿದೆ, ತುಂಬ ಧನ್ಯವಾದ ಅಂತ ಒಂದು ಮಾತು ಹೇಳಿ ಸಾಕು. ನಾವು ಏನೇ ಕೆಲಸ ಮಾಡಿದ್ರು ಕೂಡ, ಏನೇ ತಗೊಂಡಿದ್ರು ಕೂಡ, ಅದು ಚಿಕ್ಕ ವಸ್ತುನೇ ಆಗಿರಲಿ ದೊಡ್ಡ ವಸ್ತುನೇ ಆಗಿರಲಿ, ನಾವು ಏನು ಮಾಡಿರ್ತೀವೋ ಅಥವಾ ಏನು ಮಾಡಿರ್ತೀವೋ ಆ ಕೆಲಸದಲ್ಲಿ ನಾವು ತಗೊಂಡಿರೋ ವಸ್ತುವಲ್ಲಿ ನಮಗೆ ತೃಪ್ತಿ ಇರಬೇಕು ಅನ್ನೋದು. ಅಥವಾ ಒಂದು ಸರಳವಾಗಿ ಆ ದಿನ ನಾವು ಮನೆಯಲ್ಲಿ ಪೂಜೆ ಮಾಡಿರ್ತೀವಿ, ಏನಾದರೂ ಪ್ರಸಾದ ಮಾಡಿ 4 ಜನಕ್ಕೆ ಹಂಚ್ಕೊಂಡಿರ್ತೀವಿ, ಅದು ಕೂಡ ಪುಣ್ಯದ ಕೆಲಸನೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಏನೇ ಮಾಡಿದ್ರು ಕೂಡ ಅದರಲ್ಲಿ ನಮಗೊಂದು ತೃಪ್ತಿ ಅನ್ನೋದು ಇರಬೇಕು. ಆ ತೃಪ್ತಿಯಿಂದ ದೇವರಿಗೆ ಒಂದು ಧನ್ಯವಾದವನ್ನ ಹೇಳಲೇಬೇಕು. ಇದೊಂದು ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚು ಮಾಡುತ್ತೆ. ಇದರಿಂದ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ನೆಮ್ಮದಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀವಿ, ಏನೇ ತಗೊಂಡ್ರು ಅದು ಚಿಕ್ಕ ವಸ್ತುನೇ ಆಗಿರಲಿ, ದೊಡ್ಡ ವಸ್ತುನೇ ಆಗಿರಲಿ, ಅದರಲ್ಲಿ ನಮಗೆ ತೃಪ್ತಿ ಅನ್ನೋದು ಇರಬೇಕು, ಖುಷಿ ಅನ್ನೋದು ಇರಬೇಕು. ಹೋದ ವರ್ಷ ಏನೇನೋ ತಗೊಂಡಿದ್ದೆ ಅಥವಾ ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನು ತಗೊಂಡಿದ್ದೆ, ಈ ವರ್ಷ ಇಷ್ಟೇ ತಗೊಳ್ಳೋಕೆ ಆಗಿದ್ದು ಅಂತ ಬೇಜಾರೆಲ್ಲ ಇಟ್ಕೊಳ್ಳೋಕೆ ಹೋಗಬಾರ್ದು. ಒಂದು ಸಣ್ಣ ಗುಂಡು ಪಿನ್ ತಗೊಂಡ್ರು ಕೂಡ, ಒಂದು ಸಣ್ಣ ಸೂಜಿನೇ ತಗೊಂಡ್ರು ಕೂಡ ಅದರಲ್ಲಿ ನಾವು ಖುಷಿ ಪಡಬೇಕು. ಅದು ಕೂಡ ಮಹಾಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಗೆ ಬಂದಿರುತ್ತೆ. ಆ ಖುಷಿನ ನಮಗೆ ಇರಬೇಕು. ಹಾಗಾಗಿ ಹೇಳ್ತಾ ಇದ್ದೀವಿ, ಏನೇ ತಗೊಂಡಿದ್ರು ಖುಷಿ ಪಡಿ. ಹಾಗೇನೆ ಈ ದಿನ ಚಿನ್ನಾನೇ ತಗೋಬೇಕು ಅಂತ ಏನಿಲ್ಲ, ದಯವಿಟ್ಟು ಒಡವೆ ತಗೋಬೇಕು ಅಂತ ಹೇಳಿ ಸಾಲ ಮಾತ್ರ ಮಾಡೋಕೆ ಹೋಗಬೇಡಿ. ಆ ದಿನ ಏನೇ ಮಾಡಿದ್ರು ಅಕ್ಷಯವಾಗತ್ತೆ ಅಂತ ಅಂದಮೇಲೆ ಸಾಕಷ್ಟು ಯೋಜನೆ ಮಾಡಿ, ಯೋಚನೆ ಮಾಡಿ, ಯೋಜನೆಗಳನ್ನು ಮಾಡಿ, ಕೆಲಸಗಳನ್ನು ಮಾಡಿ. ಯಾಕಂತಂದರೆ ಒಳ್ಳೇದು ಮಾಡಿದರೆ ಒಳ್ಳೇದೇ ಹೆಚ್ಚಾಗಿ ಸಿಗೋದು, ಕೆಟ್ಟದ್ದು ಮಾಡಿದರೆ ಹೆಚ್ಚಾಗಿ ಕೆಟ್ಟದ್ದೇ ಸಿಗುತ್ತೆ. ಸಾಲ ಮಾಡಿದರೆ ಸಾಲನೂ ಜಾಸ್ತಿ ಆಗುತ್ತೆ, ದಾನ ಮಾಡಿದರೆ ಅದರ ಪುಣ್ಯ ನಮಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀವಿ, ಏನೇ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ನಿಮ್ಮ ಕೈಲಿ ಎಷ್ಟು ದುಡ್ಡು ಇದೆಯೋ ಅಷ್ಟರಲ್ಲೇ ತಗೊಳ್ಳಿ. ಒಂದು ಸಣ್ಣ ಬೆಳ್ಳಿ ಕಾಯಿನ್ ತಂದರೂ ಕೂಡ ಅದು ನಿಮಗೆ ಹೆಚ್ಚಿನ ಫಲಾನೇ ತಂದು ಕೊಡುತ್ತೆ. ನಿಮ್ಮ ಸ್ವಂತ ದುಡಿಮೆಯಿಂದ ಅಥವಾ ನಿಮ್ಮ ಹತ್ರ ಇರುವಷ್ಟು ಹಣದಿಂದ ನೀವು ತಗೊಂಡು ಬಂದಿರ್ತೀರಾ, ಅಥವಾ ತುಂಬ ಜನ ಮನಿ ಸೇವಿಂಗ್ಸ್ ಏನಾದರೂ ಮಾಡಿರ್ತೀರಾ, ದುಡ್ಡು ಕೊಟ್ಟಿರ್ತೀರಾ ಅಥವಾ ಕೂಡಿಟ್ಟಿರ್ತೀರಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನ ಮನಿ ಸೇವಿಂಗ್ಸ್ ಮಾಡ್ತಾ ಇರ್ತೀರಾ. ಆ ದುಡ್ಡಲ್ಲೇ ಬೇಕಾದರೆ ಏನಾದರೂ ಒಂದು ತಗೊಂಡು ಬನ್ನಿ, ಆದರೆ ಸಾಲ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಬೇಕಾದರೆ ಆ ದಿನ ಸಾಲ ತೀರಿಸಿ ತುಂಬ ತುಂಬ ಒಳ್ಳೆಯದು. ಅಯ್ಯೋ ನಮ್ಮ ಮನೆ ದುಡ್ಡನ್ನು ಹೇಗೆ ಇವತ್ತು ತಗೊಂಡು ಹೋಗಿ ಬೇರೆಯವ್ರಿಗೆ ಕೊಡೋದು ಅಂತ ಮಾತ್ರ ಯೋಚನೆ ಮಾಡಬೇಡಿ. ಸಾಲ ತೀರುತ್ತಲ್ವ, ಅದು ಕೂಡ ಒಳ್ಳೇದೇನೆ. ಆದಷ್ಟು ಬೇಗ ಇರೋ ಸಾಲಗಳೆಲ್ಲ ತೀರುತ್ತೆ. ಹಾಗಾಗಿ ಯೋಚನೆ ಮಾಡಿ, ಆದಷ್ಟು ಒಳ್ಳೆ ಕೆಲಸಗಳನ್ನೇ ಮಾಡಿ. ಆ ದಿನ ಎಲ್ಲವನ್ನ ಕೂಡ ಒಳ್ಳೇದನ್ನೇ ಮಾಡಿ, ಎಲ್ಲ ಒಳ್ಳೇದೇ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರ, ಈ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಕೂಡ ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿ ಮಾಡೋದಾದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.